ಈಗ ರಾಮ ಸೇತುವೆ ಹತ್ರ ಬಂದೀವಿ ನಾವು. ತೇಲು ಕಲ್ಲು ಇಲ್ಲದ ಅಂತ ನೋಡ್ಕೊಂಡು ಬರ್ಲಿಕ್ಕೆ ಬಂದೀವಿ. ಆಚಾರ್ಯ, ಹೌದಾ?
ಸೊ ಅವಶ್ಯವಾಗಿ ಇಲ್ಲಿ ನೋಡ್ಬೋದು, ಇದು ಚಕ್ರಾಂಕಿತ ಶಿಲೆ. ಸೊ ಇದನ್ನ ತೇಲುವ ಕಲ್ಲು ಅಂತಾನೆ ಕರೀತಾರೆ. ನೀರಿನೊಳಗೆ ಬಿಟ್ರೆ ಆ ಕಲ್ಲು ತೇಲ್ತದೆ. ರಾಮದೇವರ ಹೆಸರನ್ನ ಹೇಳಿದ್ರೆ ಮನುಷ್ಯನೇ ತೇಲಿ ಜೀವನವನ್ನ, ಈ ಸಂಸಾರ ಅಂತನೋ ಭವಸಾಗರವನ್ನ ದಾಟಿ ಬಿಡ್ತಾನ. ಅಂತದ್ದು ಈ ಕಲ್ಲು ತೇಲುವುದ್ರೊಳಗ ಏನು ಆಶ್ಚರ್ಯ ಇಲ್ಲ. ಆದರೂ ಕೂಡ ಈ ಒಂದು ಆಧುನಿಕ ಜಗತ್ತಿನೊಳಗ ಈ ರಾಮ ಸೇತುವೆಯನ್ನ ಆಡಮ್ಸ್ ಬ್ರಿಡ್ಜ್, ಆಡಮ್ಸ್ ಬ್ರಿಡ್ಜ್ ಅಂತ ಹೇಳಿ ಕೆಲವೊಂದಿಷ್ಟು ಜನರು ಹುಚ್ಚುತನ ಮಾಡಿ ಕರೀಲಿಕತ್ತಾರ. ಆಡಮ್ಸ್ ಬ್ರಿಡ್ಜ್ ಅಲ್ರಿಪ್ಪ, ಅದು ರಾಮ ಸೇತುವೆನೇ. ಸೊ ಇಂತಹ ರಾಮ ಸೇತುವೆಯ ಈ ಕಲ್ಲನ್ನ ನೋಡಿ ಎಲ್ಲರೂ ಕೂಡ ದರ್ಶನ ಮಾಡ್ಕೊಳಿಕತ್ತಿದ್ರು. ನಾವು ದರ್ಶನ ಮಾಡ್ಕೊಂಡ್ವಿ. ಸುತ್ತಲೂ ಹೋಗಿ ಆ ರಾಮ ಸೇತುವೆ ಪ್ರಾರಂಭವಾದಂತಹ ಜಾಗವನ್ನು ಕೂಡ ನೋಡಿದ್ವಿ. ಜಾಗ ನೋಡಿ ಮನಸ್ಸಿಗೆ ಬಹಳ ಸಂತೋಷ ಆಯಿತು. ಅಡಿಪಾಯ ಹಾಕಿದಂತಹ ಜಾಗ ಅದು. ಆಮೇಲೆ ನನಗೂ ಒಂದು ಸ್ವಲ್ಪ ಮನಸ್ಸಿನೊಳಗ ಸಂಶಯ ಬಂದು ಆ ವ್ಯಕ್ತಿಗೆ ನಾ ಏನಂತ ಹೇಳಿದೆ ಅಂದ್ರೆ, ಕಲ್ಲು ಒಂಚೂರು ನೀರಾಗ ಒಗದೇ ಬಿಡಪ್ಪ, ಅದ್ರದ್ದು ಒಂದು ವಿಡಿಯೋ ಮಾಡಿ ಹಾಕೇ ಬಿಡ್ತೀನಿ. ಯಾಕಂತಂದ್ರೆ ನಮ್ಮ ಮಂದಿಗೆ ಕಣ್ಣಾರೆ ಕಾಣೋ ತನಕನೂ ಸಮಾಧಾನ ಆಗುದಿಲ್ಲ, ಅದನ್ನು ನಂಬುದಿಲ್ಲ ನಮ್ಮ ಮಂದಿ. ಹಿಂಗಾಗಿ ಆ ಶಿಲೆಯನ್ನ ನೀನು ನೀರಿನೊಳಗೆ ಹಾಕು ಅಂತ ಹೇಳಿ ಅವನಿಗೆ ಹೇಳಿದ ತಕ್ಷಣ ಅವನು ನೀರಿನಲ್ಲಿ ಶಿಲೆಯನ್ನ ಬಿಟ್ಟ. ನಂಬ್ತಿರೋ ಬಿಡ್ತಿರೋ, ರಾಮನ ಹೆಸರು ಹೇಳಿ ಅವತ್ತು ನೀರಲ್ಲಿ ಒಗೆದಂತಹ ಕಲ್ಲು ಇವತ್ತಿಗೂ ಕೂಡ ಆ ಸ್ವಾಮಿಯ ಭಾರದಲ್ಲೇನೆ ತೇಲ್ತಾ ಇದೆ. ಹಾಗಿದ್ರೆ ಈ ಇಡೀ ಭೂಮಿಯ ಭಾರವನ್ನು ತೆಗೆದುಕೊಂಡಂತಹ ಪ್ರಭು ಶ್ರೀ ರಾಮಚಂದ್ರ ದೇವರ ಒಂದು ವಿಶಿಷ್ಟವಾದಂತಹ ರಾಮ ಶಿಲೆಯನ್ನ ನಾವು, ಈ ಅದ್ಭುತವನ್ನ ನಾವು ನೋಡ್ತಾ ಇದ್ದೇವೆ. ನೋಡಿ, ಆ ಕಲ್ಲು ತೇಲ್ತಿರ್ಬೇಕಾದ್ರೆ ಅದು ಹೇಳುವಂಥದ್ದಿಷ್ಟೇ, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಸಮುದ್ರ ಮಧ್ಯದೊಳಗ ಸ್ವಲ್ಪ ಒಂದು ಹಡಗಿನಿಂದ ಒಂಚೂರು ಪ್ರಯಾಣ ಮಾಡ್ಕೊಂಡು ಹೋದ್ವಿ ಅಂತಂದ್ರೆ ಈ ರೀತಿಯಾಗಿ ದೊಡ್ಡ ದೊಡ್ಡ ಶಿಲೆ ಕಲ್ಲುಗಳು ಕೂಡ ನೋಡ್ಲಿಕ್ಕೆ ಸಿಗ್ತದೆ. ಇದು ಸಮುದ್ರದ ಮಧ್ಯದೊಳಗೆ ಇದೆ. ಇದು ಎಲ್ಲಾ ಕಡೆಗೆ ನೋಡ್ರಿ, ನೀವು ಎಲ್ಲೇ ಅಡ್ಡಾಡ್ಕೊಂಡು ನೋಡಿದ್ರು ಇವ ನೋಡ್ರಿ, ನಾ ವ್ಯಕ್ತಿ ನಟ್ಟ ನಡಬರ್ಕ ಕಲ್ಲಿನ ಮೇಲೆ ನಿಂತಾನ. ಸೊ ಇಂತಹ ಒಂದು ಕಲ್ಲಿನ ಒಂದು ದೊಡ್ಡದಾದಂತಹ ಸೇತುವೆ ಸಮುದ್ರದ ಮಧ್ಯದಲ್ಲಿ ಭಾರತದಿಂದ ಲಂಕೆಯವರೆಗೂ ಕೂಡ ಹಾದು ಹೋಗಿದೆ. ಇಂತಹ ಶ್ರೀರಾಮದೇವರು ಕಟ್ಟಿದಂತಹ ರಾಮ ಸೇತುವೆಯನ್ನು ನೋಡಿ ಅನ್ಸಿದ್ದಿಷ್ಟೇ, ಜೈ ಶ್ರೀರಾಮ್.